ನದಿಯಲ್ಲಿ ನಾನಾ ರೀತಿಯ ಅಪಾಯಗಳು ಸಂಭವಿಸುವುದರಿಂದ ಭಕ್ತಾದಿಗಳು ಆದಷ್ಟು ನದಿಯ ದಂಡೆಯ ಬದಿಯಲ್ಲಿಯೇ ತಮ್ಮ ಪವಿತ್ರವಾದ ಸ್ನಾನವನ್ನ ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು. ನದಿಯಲ್ಲಿ ನಾನಾ ರೀತಿಯ ಅಪಾಯಗಳು ಸಂಭವಿಸುವುದರಿಂದ ಭಕ್ತಾದಿಗಳು ಆದಷ್ಟು ನದಿಯ ದಂಡೆಯ ಬದಿಯಲ್ಲಿಯೇ ತಮ್ಮ ಪವಿತ್ರವಾದ ಸ್ನಾನವನ್ನ ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು. ಚಿಕ್ಕ ಮಕ್ಕಳನ್ನು ಆದಷ್ಟು ನದಿ ದಂಡೆಯ ಬದಿಯಲ್ಲಿಯೇ ಸ್ನಾನ ಮಾಡಿಸಿ ಮೇಲಕ್ಕೆ ಹತ್ತಿಸಬೇಕು. ಚಿಕ್ಕ ಮಕ್ಕಳನ್ನು ಆದಷ್ಟು ನದಿ ದಂಡೆಯ ಬದಿಯಲ್ಲಿಯೇ ಸ್ನಾನ ಮಾಡಿಸಿ ಮೇಲಕ್ಕೆ ಹತ್ತಿಸಬೇಕು. ಕೆಂಪು ಬಾವುಟ ಹಾಕಿರುವಂತಹ ಸ್ಥಳಕ್ಕೆ ಯಾರು ಕೂಡ ಸ್ನಾನಕ್ಕೆ ಇಳಿಯಬಾರದು. ಕೆಂಪು ಬಾವುಟ ಹಾಕಿರುವಂತಹ ಸ್ಥಳಕ್ಕೆ ಯಾರು ಕೂಡ ಸ್ನಾನಕ್ಕೆ ಇಳಿಯಬಾರದು. ನೀವು ಸ್ನಾನ ಮಾಡಲು ನದಿಗೆ ಇಳಿಯುವಾಗ ನಿಮ್ಮಲ್ಲಿರುವ ಹಣ, ಬೆಲೆ ಬಾಳುವ ವಸ್ತುಗಳನ್ನ ಹಾಗೂ ಲಗೇಜುಗಳನ್ನ ನದಿ ದಂಡೆಯ ಮೇಲಿಟ್ಟು ಸ್ನಾನಕ್ಕೆ ಇಳಿಯಬಾರದು. ನೀವು ಸ್ನಾನ ಮಾಡಲು ನದಿಗೆ ಇಳಿಯುವಾಗ ನಿಮ್ಮಲ್ಲಿರುವ ಹಣ, ಬೆಲೆ ಬಾಳುವ ವಸ್ತುಗಳನ್ನ ಹಾಗೂ ಲಗೇಜುಗಳನ್ನ ನದಿ ದಂಡೆಯ ಮೇಲಿಟ್ಟು ಸ್ನಾನಕ್ಕೆ ಇಳಿಯಬಾರದು. ನೀವು ಸ್ನಾನಕ್ಕೆ ಹೋಗುವಾಗ ಲಗೇಜ್ನ ಹತ್ತಿರ ನಿಮ್ಮವರನ್ನ ಕೂರಿಸಿ ಸ್ನಾನಕ್ಕೆ ಹೋಗಬೇಕು. ನೀವು ಸ್ನಾನಕ್ಕೆ ಹೋಗುವಾಗ ಲಗೇಜಿನ ಹತ್ತಿರ ಕುಳಿತವರು ತಮ್ಮ ಲಗೇಜುಗಳನ್ನ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಲಗೇಜಿನ ಹತ್ತಿರ ಕುಳಿತವರು ತಮ್ಮ ಲಗೇಜುಗಳನ್ನ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ. ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ. ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ನಿಮ್ಮಲ್ಲಿರುವ ನಗದು, ಒಡವೆ ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ ಸಂದರ್ಭದಲ್ಲಿ ಇಟ್ಟುಕೊಳ್ಳಲು ಅಸಾಧ್ಯವಾದಲ್ಲಿ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಯಲ್ಲಿ ಕೊಟ್ಟು ರಸೀದಿಯನ್ನ ಪಡೆದುಕೊಳ್ಳಬಹುದು. ನಿಮ್ಮಲ್ಲಿರುವ ನಗದು, ಒಡವೆ ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ ಸಂದರ್ಭದಲ್ಲಿ ಇಟ್ಟುಕೊಳ್ಳಲು ಅಸಾಧ್ಯವಾದಲ್ಲಿ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಯಲ್ಲಿ ಕೊಟ್ಟು ರಸೀದಿಯನ್ನ ಪಡೆದುಕೊಳ್ಳಬಹುದು. ಇದಕ್ಕೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಇದು ಶ್ರೀ ಕ್ಷೇತ್ರದ ವತಿಯಿಂದ ತೆರೆಯಲ್ಪಟ್ಟ ಮಾಹಿತಿ ಕಚೇರಿ.
ನದಿಯ ಪರಿಸರದಲ್ಲಿ ನಿಮಗೆ ಯಾವುದೇ ವ್ಯಕ್ತಿಗಳ ಬಗ್ಗೆ ಅನುಮಾನ, ಸಂಶಯಗಳು ಕಂಡುಬಂದರೆ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದ್ದಲ್ಲಿ ಅಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ನದಿಯ ಪರಿಸರದಲ್ಲಿ ನಿಮಗೆ ಯಾವುದೇ ವ್ಯಕ್ತಿಗಳ ಬಗ್ಗೆ ಅನುಮಾನ, ಸಂಶಯಗಳು ಕಂಡುಬಂದರೆ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದ್ದಲ್ಲಿ ಅಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ನದಿಯ ಪರಿಸರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು. ಭಕ್ತಾದಿಗಳ ಅನುಕೂಲಕ್ಕಾಗಿ ನದಿಯ ಬಲಭಾಗದ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ. ಎಲ್ಲರೂ ಶೌಚಾಲಯವನ್ನೇ ಉಪಯೋಗಿಸಬೇಕು. ನದಿಯ ಪರಿಸರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು. ಭಕ್ತಾದಿಗಳ ಅನುಕೂಲಕ್ಕಾಗಿ ನದಿಯ ಬಲಭಾಗದ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ. ಎಲ್ಲರೂ ಶೌಚಾಲಯವನ್ನೇ ಉಪಯೋಗಿಸಬೇಕು. ಭಕ್ತಾದಿಗಳು ತಂದಿರುವ ಯಾವುದೇ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಯಾವುದೇ ಕಸಕಡ್ಡಿಗಳನ್ನ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ಭಕ್ತಾದಿಗಳು ತಂದಿರುವ ಯಾವುದೇ ರೀತಿಯ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಕಸಕಡ್ಡಿಗಳನ್ನ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಬೇಕು. ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಎಸ್ ಶಮಿತಾ ಶೆಟ್ಟಿ, ಪ್ರಮುಖವಾಗಿ ಅಂದ್ರೆ ಈಗ ನಿನ್ನೆ ಏನು ನೇತ್ರಾವತಿಯ ನದಿಘಟ್ಟದಲ್ಲಿರುವಂತಹ ಒಂದು ಸ್ಥಳ ಏನಿದೆ, ನಿನ್ನೆ ಏನು ಸುಮಾರು 13 ಸ್ಥಳಗಳನ್ನ ಒಂದು ಮಾರ್ಕಿಂಗ್ ಕೂಡ ಮಾಡಲಾಗಿತ್ತು.
ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಅಲ್ಲಿ ಶವವನ್ನ ಹೂತಿಟ್ಟದಾಗಿ ಅನಾಮಿಕ ದೂರುದಾರ ವ್ಯಕ್ತಿ ಏನೋ ಒಂದು ಜಾಗವನ್ನ ತೋರಿಸಿದ, ಇನ್ನೆಲ್ಲರೂ ಕೂಡ ಮಾರ್ಕಿಂಗ್ ಮಾಡಿದ್ರು.
ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ.
ಈಗ ಆ ಒಂದು ಸ್ಥಳಗಳಲ್ಲಿ ಉತ್ಖನನ ಮಾಡಲು ಒಂದು ಟೀಮ್ ಬಂದಿರುವಂತದ್ದು. ಅಂದ್ರೆ ಸುಮಾರು 10 ಹೆಚ್ಚು ಮಂದಿ ಕೂಲಿ ಆಳುಗಳನ್ನ ಕರ್ಕೊಂಡ್ ಬಂದಿದ್ದಾರೆ.
ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಸ್ವಾಮಿಯ ದರ್ಶನಕ್ಕೆ ತೆರಳಿ.
ಅದರಲ್ಲಿ ಪುತ್ತೂರಿನ ಎಸಿ ವರ್ಗೀಸ್ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಉತ್ಖನನ ಒಂದು ಕಾರ್ಯ ಮಾಡುವಂತ ರೀತಿಯಲ್ಲಿ ಈಗ ಮುಂದಾಗಿರುವಂತದ್ದು.
ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಸ್ವಾಮಿಯ ದರ್ಶನಕ್ಕೆ ತೆರಳಿ.
ಒಂದು SP ಅವರ ನೇತೃತ್ವದಲ್ಲಿ ಸುಮಾರು ಅವರ ಒಂದು ಬಿಗಿ ಭದ್ರತೆಯಲ್ಲಿ ಆ ಕೂಲಿ ಕಾರ್ಮಿಕರು ತಮಗೆ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಆತನಿಗೆ ಬಿಗಿ ಭದ್ರತೆಯ ಮೂಲಕವಾಗಿ ಆತನನ್ನ ಕರ್ಕೊಂಡು ಬಂದಿರುವಂತದ್ದು.
ವಾಹನ ಚಾಲಕರು ಹಾಗೂ ಮಾಲಕರ ಗಮನಕ್ಕೆ, ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಈಗ ಏನ್ ನೋಡ್ತಾ ಇದ್ದೀರಿ, ಇದು ನದಿಯ ದಡದಲ್ಲೇ ಇರುವಂತಹ ಅರಣ್ಯ ಒಂದು ಪ್ರದೇಶ ಆಗಿರುವಂತದ್ದು.
ವಾಹನಗಳನ್ನ ತೊಳೆಯುವುದು ಕಂಡುಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಈ ಒಂದು ಅರಣ್ಯ ಪ್ರದೇಶದಲ್ಲಿ ಈಗ ಆತನಿಗೆ ಏನು ಒಂದು ಉತ್ಖನನ ಮಾಡುವಂತಹ ರೀತಿಯಲ್ಲಿ ಈಗ ಕರ್ಕೊಂಡು ಬಂದಿದ್ದಾರೆ.
ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಈಗ ಆ ಸ್ಥಳದಲ್ಲಿ ಈಗ ಉತ್ಖನನ ಮಾಡುವಂತ ರೀತಿಯಲ್ಲಿ ಸಿಬ್ಬಂದಿ ವರ್ಗ ಆ ಜಾಗ ಏನಿದೆ, ಆ ಜಾಗವನ್ನ ಈಗ ಅವರು ಕೂಡ ಒಂದು ಪರದೆಯ ರೀತಿಯಲ್ಲಿ ಕಟ್ಕೊಳ್ತಾರೆ.
ವಾಹನಗಳನ್ನ ತೊಳೆಯುವುದು ಕಂಡುಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಸುಮಾರು ಒಂದು 8 ಅಡಿ 10 ಅಡಿಯ ಒಂದು ಅದರಲ್ಲಿ ಪರದೆಯನ್ನ ಕೊಟ್ಕೊಂಡು ಆ ನಂತರ ಯಾವುದೇ ರೀತಿಯ ಸಮಯ ಏನು ಬೇರೆಯವರು ನೋಡಬಾರದು ರೀತಿಯಲ್ಲಿ ಆ ಒಂದು ವೇಳೆ ಏನು ಜಾಗ ತೋರಿಸಿದರೆ ಆ ಜಾಗದಲ್ಲಿ 6 ಅಡಿಗಳ ಅಗಲವನ್ನು ಅಗೆಯಲಾಗುತ್ತೆ.
ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ. ಮಹಿಳೆಯರು ಇದನ್ನ ಉಪಯೋಗಿಸಿಕೊಳ್ಬಹುದು. ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ.
ನಂತರ ಒಂದ್ ವೇಳೆ ಅಲ್ಲಿ ಸಿಗದಿದ್ದ ಪಕ್ಷದಲ್ಲಿ ಇನ್ನಷ್ಟು ಉತ್ಖನನ ಮಾಡುವಂತ ರೀತಿಯಲ್ಲಿ ಆ ಜಾಗವನ್ನ ಅಗೆಯಲಾಗುತ್ತೆ.
ಮಹಿಳೆಯರು ಇದನ್ನ ಉಪಯೋಗಿಸಿಕೊಳ್ಬಹುದು.
ಹೀಗಾಗಿ ಸದ್ಯದ ಮಟ್ಟಿಗೆ ಈಗ ಉತ್ಖನನ ಮಾಡೋಕೆ ಪ್ರಾರಂಭ.
ಆರಂಭವನ್ನ ಮಾಡಿಕೊಡ್ತಾ ಇರುವಂತದ್ದು ಶಮಿತಾ ಶೆಟ್ಟಿ.
ഇന്നലെ SIT സംഘം പരിശോധന നടത്തിയ ശേഷം വളരെ വേഗത്തിൽ ഈ അനുമതിയൊക്കെ തന്നെ ലഭിക്കുകയും ഇന്ന് ഈ മണ്ണ് നീക്കൽ പരിശോധനയ്ക്ക് കടക്കുകയുമാണ്.
ಪ್ರಮುಖವಾಗಿ ಈಗ ನೋಡಬಹುದು, ಈಗ ಒಂದು ಕಡೆ
അങ്ങനെ കൃത്യമായി പഞ്ചായത്തിൽ നിന്ന് 14ഓളം തൊഴിലാളികൾ ആവശ്യപ്പെട്ടിട്ടുണ്ടായിരുന്നു. അങ്ങനെ ഈ തൊഴിലാളികൾ എത്തിക്കൊണ്ടാണ് ഇപ്പോൾ 14 തൊഴിലാളികൾ അകത്തേക്ക് പോയിട്ടുണ്ട്. അവർ വികാസും മറ്റുമായി പോയി നമ്മൾ ദൃശ്യങ്ങൾ കണ്ടതാണ്. അവർ പോയി ഈ മണ്ണ് കുഴിച്ച ശേഷമായിരിക്കും മറ്റെന്തെങ്കിലും ശരീരാവശിഷ്ടങ്ങൾ ഉണ്ടോ എന്ന കാര്യത്തിൽ വ്യക്തത വരിക എന്നുള്ളതാണ്. ഈ നേത്രാവതി സ്നാനഘട്ടം, ഈ നേത്രാവതി പുഴയോട് ചേർന്ന് ഈ ഭാഗമൊക്കെ തന്നെ.